ಅಮ್ಮ, ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ.
ಹಾಯ್ ಪುಟ್ಟ, ಏನೇನು ಹೆಸರು?
ದೀಪು.
Deepu, nice name. ನಾನಿನ್ನ ದೀಪ್ಸ್ ಅಂತ ಕರೀಲ?
ಬೇಡ, ದೀಪು ಅಂತಾನೆ ಕರೀರಿ. ಎಲ್ರು ನನ್ನ ದೀಪು ಅಂತಾನೆ ಕರೀತಾರೆ.
ಸರಿ ದೀಪು, ಯಾರು ನೀನು? ಇಲ್ಲೇನು ಮಾಡ್ತಿದ್ಯಾ?
ನಾನು ಅಮ್ಮ ಸ್ವಲ್ಪ ದಿನದಿಂದ ಇಲ್ಲೇ ಇದ್ದೀವಿ.
ಹೌದಾ, ಇಲ್ಲೇನು ಮಾಡ್ತೀರಾ ನೀವಿಬ್ರು?
ಅಮ್ಮ ಅಡ್ಗೆ ಕೆಲಸ ಮಾಡ್ತಾರೆ. ನೀವ್ ಯಾರು?
ಈ ಮನೇಲಿ ವಿಮಲಾ ಅಜ್ಜಿ ಇದ್ದಾರಲ್ಲ, ಅವ್ರ ಮಗ ನಾನು, ಸಿದ್ದು, ಸಿದ್ಧಾರ್ಥ್.
ಸರಿ ಅಂಕಲ್.
ಅಂಕಲ್ನ? ನೀನು ಅಂಕಲ್ ಅಂತೆಲ್ಲ ಕರೆದ್ರೆ ನಂಗೆ ಬೇಜಾರಾಗುತ್ತಪ್ಪ. ನಾವಿಬ್ರು ಫ್ರೆಂಡ್ಸು, ಬೇರೆ ಏನಾದರೂ ಕರಿ.
ನೀವು ನನ್ನ ಫ್ರೆಂಡಾ? ನೀವು ಇಷ್ಟು ದೊಡ್ಡವರಾಗಿದ್ದೀರಾ? ನೀವು ಸ್ಕೂಲಿಗೆ ಹೋಗ್ತೀರಾ?
ಸ್ಕೂಲ್ಗ? ಫ್ರೆಂಡ್ಸ್ ಆಗೋದಕ್ಕೆ ಸ್ಕೂಲ್ಗೆ ಹೋಗಬೇಕು ಅಂತೇನಿಲ್ಲ. ಫ್ರೆಂಡ್ಸ್ ಮಾಡ್ಕೊಳ್ಳೋದಕ್ಕೆ ಏಜ್ ಲಿಮಿಟ್ ಏನೂ ಇಲ್ಲ. ಇವತ್ತಿಂದ ನೀನೇ ನನ್ನ best friend. Let's be friends.
ನೀವ್ಯಾಕೆ ನನ್ನ ಮಗಳ ಜೊತೆ ಮಾತಾಡ್ತಾ ಇದ್ದೀರಾ? ಅವಳಿನ್ನೂ ಪುಟ್ಟ ಹುಡುಗಿ, ನಿಮ್ ಇನ್ನೊಂದ್ ಮುಖ ಇವಳಿಗಿನ್ನೂ ಗೊತ್ತಿಲ್ಲ. ನಿಮ್ ನೆರಳು ಕೂಡ ಇವಳ ಮೇಲೆ ಬೀಳಬಾರ್ದು. ಇನ್ನೊಂದ್ಸರಿ ಇವಳ ಜೊತೆ ನೀವು ಮಾತಾಡ್ತಾ ಇದ್ದಿದ್ ನೋಡಿದ್ರೆ ನಾನು ಏನ್ ಮಾಡ್ತೀನೋ ನನ್ಗೆ ಗೊತ್ತಿಲ್ಲ.
ಯಾಕಮ್ಮ ಅವ್ರ ಬೈದ್ ಹಿಂಗ್ ಕರ್ಕೊಂಬಂದೆ? ಅವ್ರು ತುಂಬಾ ಒಳ್ಳೆಯವರು ಗೊತ್ತಾ? ನಾನು ಇನ್ನೇನು ಅವ್ರ ಫ್ರೆಂಡ್ ಮಾಡ್ಕೊಂಡ್ಬಿಡ್ತಿದ್ದೆ.
ಛೇ, ದೀಪು ಎದುರಿಗೆ ಬೈದ್ಬಿಟ್ನಲ್ಲ, ಈಗ ಅವಳಿಗೆ ಏನಂತ ಹೇಳಲಿ? ನೋಡು ದೀಪು, ನಾವು ಈ ಊರಿಗೆ ಹೊಸಬ್ರು. ಇಲ್ಲಿನ ಜನ, ರೀತಿ ನೀತಿ ಎಲ್ಲ ನಮ್ಗೆ ಹೊಸದಲ್ವಾ? ಅದಕ್ಕೆ ನಮ್ಮ ಹುಷಾರಲ್ಲಿ ನಾವಿರ್ಬೇಕು. ಯಾರನ್ನೂ ಅಷ್ಟು ಸುಲಭವಾಗಿ ನಂಬಾರ್ದು.
ಅಮ್ಮ, ಅವ್ರು ತುಂಬಾ ಒಳ್ಳೆಯವರು.
ಯಾರು ನಾವು ಕೆಟ್ಟೋರು ಅಂತ ಬೋರ್ಡ್ ಹಾಕೊಂಡಿರಲ್ಲ ಅಲ್ವಾ? ಮುಖ ನೋಡಿದ್ರೆ ಎಲ್ರೂ ಒಳ್ಳೆಯವರು ಅಂತಾನೆ ಅನ್ಸುತ್ತೆ. ಅಮ್ಮ ಹೇಳೋದು ನಿನ್ ಒಳ್ಳೇದಕ್ಕೆ ಅಲ್ವಾ? ನೀನ್ ಈ ಅಮ್ಮನ ಮಾತು ನಂಬ್ತೀಯ ಅಲ್ವಾ?
ಹ್ಞೂ ಅಮ್ಮ, ನಂಬ್ತೀನಿ.
ಹಾಗಾದ್ರೆ ನೀನ್ ಅವರಿಂದ ಸ್ವಲ್ಪ ದೂರ ಇರಬೇಕು, ಸರಿನಾ?
ಸರಿ ಅಮ್ಮ.
Sharade Sharade.